ನಮಸ್ಕಾರ. ನಮ್ಮ MULBAGAL ತಾಲೂಕಿನ ಖಾಸಗಿ ಶಿಕ್ಷಣ ಸಂಸ್ಥೆಗಳ 2025-26ನೇ ಸಾಲಿನ ಕ್ರೀಡಾಕೂಟ ತುಂಬ ವಿಜೃಂಭಣೆಯಿಂದ ನಡೀತು. ತುಂಬ ಸಂತೋಷ. ನಮ್ಮೆಲ್ಲ ಶಾಲೆ ಆಡಳಿತ ಮಂಡಳಿಯವರು ಇದಕ್ಕೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ PT master ಇರ್ಬೋದು, ನಮ್ಮ ಆಡಳಿತ ಮಂಡಳಿ ಇರ್ಬೋದು, ಅಥವಾ ನಮ್ಮ ಕೋಆರ್ಡಿನೇಟರ್ಸ್ ಇರ್ಬೋದು, ಅಥವಾ ನಮ್ಮ ಟೀಚರ್ಸ್ ಇರ್ಬೋದು, ಅಥವಾ ನಮ್ಮ TM management ಇರ್ಬೋದು, ಅಥವಾ ನಮ್ಮ ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ ಸೇರಿ ಅಡ್ಮಿನಿಸ್ಟ್ರೇಟರ್ಸ್ ಕೆಲವೊಂದು ಶಾಲೆಗಳಿದೆ ಅವರು ಸೇರಿ ಎಲ್ಲರೂ ಸೇರಿ ಏನು MULBAGALಲ್ಲಿ ಸುಮಾರು 40-45 ಸ್ಕೂಲ್ ಏನು ಖಾಸಗಿ ಶಾಲೆಗಳಿದೆ, ಎಲ್ಲ ಶಾಲೆಗಳು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಒಂದು ಕೈಯಿಂದ ಚಪ್ಪಾಳೆ ನಡೆಯಲ್ಲ, ಎಲ್ಲರಿಂದನೂ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು ಅಂದ್ರೆ ಎಲ್ಲರಿಂದನೂ ಕಾರ್ಯಕ್ರಮ ಸಕ್ಸಸ್ ಮಾಡುವಂತ ಕೋಪರೇಷನ್ ಇರಿದ್ರೆ ನಾವು ಕಾರ್ಯಕ್ರಮ ಸಕ್ಸಸ್ ಮಾಡೋಕ್ಕಾಗೋದು. ಅದರ ಎಲ್ಲ ಮ್ಯಾನೇಜ್ಮೆಂಟ್ ಅವರು, ಎಲ್ಲ ಅಡ್ಮಿನಿಸ್ಟ್ರೇಟರ್ಸು, ಎಲ್ಲ HMಸು, ಎಲ್ಲ ಶಿಕ್ಷಕರು ಸಹಕಾರ ಕೊಟ್ಟಿದ್ದಕ್ಕೆ, ಹಾಗೆ ನಿಮ್ಮ ಮೀಡಿಯಾದವ್ರಿಗೂ, ನಮ್ಮ PT ಮಾಸ್ಟರ್ಗಳಿಗೂ ಎಲ್ರಿಗೂ ವಂದನೆಗಳು ತಿಳಿಸ್ತಾ ಇದ್ದೀನಿ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಏನು ನಾವು ಈ ಮೆಂಟಲಿ ತುಂಬಾ ಟೆನ್ಷನ್ ಇಟ್ಕೊಂಡು ಟೀಚರ್ಸು ಇನ್ನು ಸುಮಾರು 250-260 ದಿನಗಳ ಕಾಲ ನಾವು ಮಕ್ಕಳಿಗೆ ಪಾಠ ಪ್ರವಚನಗಳೆಲ್ಲ ಕಲಿತೀವಿ. ಮಕ್ಕಳ ವಿದ್ಯಾಭ್ಯಾಸದ ಮೇಲೇನೆ 100% ಕಾನ್ಸಂಟ್ರೇಷನ್ ಕೊಟ್ಕೊಂಡಿರ್ತೀವಿ. ಶಿಕ್ಷಕರು ಪಾಪ ಮೆಂಟಲಿ ತುಂಬಾ ಟೆನ್ಷನ್ ಇರ್ತಾರೆ ವರ್ಷ ಪೂರ್ತಿ. ಅವ್ರಿಗೆ ಫಿಸಿಕಲಿ ಸ್ವಲ್ಪ ಕಡಿಮೆನೆ, ಯಾರೋ ಈಗ ಫಿಸಿಕಲ್ ಟೀಚರ್ ಬಿಟ್ರೆ, ಫಿಸಿಕಲ್ ಎಜುಕೇಶನ್ ಟೀಚರ್ ಬಿಟ್ರೆ ಮಿಕ್ಕ ಎಲ್ಲ ಟೀಚರ್ಸ್ ಕೂಡ ತುಂಬಾ ಮೆಂಟಲಿ ಟೆನ್ಷನ್ ತಗೊಂತಾರೆ ಹೊರತಾಗಿ ಫಿಸಿಕಲಿ ಆಗಿ ಆಕ್ಟಿವ್ ಆಗಿರೋದಿಲ್ಲ. ಹಾಗಾಗಿ ವರ್ಷಕ್ಕೊಂದು ಸಾರಿ ಏನಾದ್ರು ಇಂಥ ಕಾರ್ಯಕ್ರಮಗಳು, ಈಗ ಶಾಲೆಗಳಲ್ಲಿ ಏನೋ ಒಂದಷ್ಟು ಸ್ಪೋರ್ಟ್ಸ್ ಅದು ನಾವು ಕಂಡಕ್ಟ್ ಮಾಡ್ತಾ ಇದ್ವಿ ವರ್ಷಕ್ಕೊಂದು ಸಾರಿ. ಅದ್ರ ಜೊತೆಗೆ ನಾವೆಲ್ಲ ಒಂದು ಎಲ್ಲ ಮ್ಯಾನೇಜ್ಮೆಂಟ್ ಅವ್ರ ಒಂದು ಫ್ಯಾಮಿಲಿ ತರ, ಎಲ್ಲ ಶಿಕ್ಷಕರು ಒಂದು ಫ್ಯಾಮಿಲಿ ತರ ಸೇರಿ ಒಂದು ಗೆಟ್ ಟುಗೆದರು, ಒಂದು ಫಿಸಿಕಲಿ ಮೆಂಟಲಿ ಅವ್ರಿಗೆ ಮೈಂಡ್ ಸೆಟ್ ಸೆಟ್ ಆಗಬೇಕು, ಫ್ರೀ ಆಗಬೇಕು. ಎಲ್ಲರ ಜೊತೆನಲ್ಲಿ ಸೇರಿ ಒಂದು ಗೇಮ್ ಆಡಿದಾಗ ಅವ್ರಿಗೇನೋ ಒಂದು ಖುಷಿ ಆಗತ್ತೆ, ಒಂದು ವಿಶೇಷ ಗೆಟ್ ಟುಗೆದರ್ ಅನ್ನೋ ತರ ಕ್ರೀಡೆ ಜೊತೆಗೆ ಒಂದೊತ್ತು ಊಟ, ಒಂದು ಏನೋ ಎಲ್ಲರೂ ಒಂದು ಮಿಲನ, ಕ್ರೀಡಾಕೂಟದಲ್ಲಿ ಒಂದು ಮಿಲನ ಆಗಿ ಮ್ಯಾನೇಜ್ಮೆಂಟ್ ಅವರು, ಶಿಕ್ಷಕರು, ಅಡ್ಮಿನಿಸ್ಟ್ರೇಟರ್ಸು ಎಲ್ಲರೂ ಒಂದು ಕಡೆ ಸೇರಿ ಒಂದು ಗೆಟ್ ಟುಗೆದರ್ ತರ ಒಂದು ಆರೋಗ್ಯಕರವಾದಂತಹ ಕ್ರೀಡಾಕೂಟವನ್ನ ಮಾಡ್ತಾ ಇದ್ದೀವಿ. ಅದು ಲಾಸ್ಟ್ ಇಯರ್ 2024-25ರಲ್ಲಿ ಸ್ಟಾರ್ಟ್ ಆಯಿತು. ಈಗ 25-26 ಎವ್ರಿ ಇಯರ್ ಇದೇ ತರ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಮ್ಯಾನೇಜ್ಮೆಂಟ್ಸ್ ಅವರು, ಎಲ್ಲ ನಮ್ಮ PT teachers, ಅಡ್ಮಿನಿಸ್ಟ್ರೇಟರ್ಸು, ನಮ್ಮ ಮೀಡಿಯಾ ಮಿತ್ರರು, ನಮ್ಮ ಸಂಘದ ಪದಾಧಿಕಾರಿಗಳು, ಎಲ್ಲ ಶಾಲೆಗಳವರು ಸಹಕಾರ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅಂತ ಭಾವಿಸ್ತಾ ಎಲ್ರಿಗೂ ಶುಭವಾಗ್ಲಿ, ಎಲ್ಲರೂ ಆರೋಗ್ಯವಂತರಾಗಿರ್ಲಿ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮೊದಲನೇದಾಗಿ ನಮ್ಮ ಕ್ಯಾಂಪ್ಸ್ ಸಂಘಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸಕ್ಕೆ ನಾನು ಬಯಸ್ತೀನಿ. ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಒಂದು ಆಕರ್ಷಣೆಯಾಗಿ ನಿಂತ ನಮ್ಮ ತಾಲೂಕಿನ BO sir ಅವ್ರಿಗೂ, ಅದೇ ರೀತಿ ನಮ್ಮ BO office ಕಡೆಯಿಂದ ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನ ಸಕ್ಸಸ್ಫುಲ್ ಆಗಿ ನಡೆಸ್ಕೊಡೋದಕ್ಕೆ ಎಲ್ಲರೂ ಅವರವರ ಹಂತದಲ್ಲಿ ಅವರವರ ಸಹಕಾರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ BO ಸಾಹೇಬರು ನಾವು ತಿಳಿಸಿದ್ದಷ್ಟೇ, ಈ ತರ ಒಂದು ಶಿಕ್ಷಕರ ಒಂದು ಕ್ರೀಡಾಕೂಟಗಳನ್ನ ಕ್ರೀಡೆಗಳನ್ನ ನಡೆಸ್ಬೇಕು ಅಂತ ಹೇಳಿದ ತಕ್ಷಣ ಹಿಂದೂ ಮುಂದೆ ನೋಡದೆ ನಮ್ಮ BO ಸಾಹೇಬರು ಅದಕ್ಕೆ ಒಂದು ಅವಕಾಶ ಕೊಟ್ಟು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಕ್ಯಾಂಪ್ಸ್ ಕಡೆಯಿಂದ ಹಾಗೆಯೇ ನಮ್ಮ TMIS ಶಾಲೆಯ ಆಡಳಿತ ಮಂಡಳಿಯ ವತಿಯಿಂದ ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದೇ ರೀತಿ ಇವತ್ತಿನ ಏನು ನಮ್ಮ ಶಾಲೆಗಳ ಆಡಳಿತ ಮಂಡಳಿಯವರು, ಅದೇ ರೀತಿ ನಾವು ಕೊಟ್ಟ ಕರೆಗೆ ಈ ತರ ನಾವು ಕ್ರೀಡೆಗಳನ್ನ ಇದು ನಡೆಸ್ಕೊಡ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ. ನಮ್ಮ ಸಂಘದಿಂದ ಎಲ್ಲರೂ ಭಾಗವಹಿಸಿ ಇದನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕಾಗಿ ಅಂತ ನಾವು ಅವರಲ್ಲಿ ವಿನಂತಿಸ್ಕೊಳ್ಳಿದ್ವಿ. ಅದೇ ರೀತಿ ಎಲ್ಲ ಆಡಳಿತ ಮಂಡಳಿಯವರು ಅವರು ಸಹ ಇಲ್ಲಿ ಬಂದು ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ಒಂದು ಹೊಸ ಒಂದು ಎನರ್ಜಿಯನ್ನ ತುಂಬಿ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿ ಎಲ್ಲ ಇದರಲ್ಲೂ ಬಂದು ಒಂದೆರಡು ಮೂರು ದಿನದ ಮುಂಚೆನೆ, ಒಂದು ನಮ್ಮ ಒಂದು ವಾರದ ಮುಂಚೆನೆ, ಒಂದು 10 ದಿನದ ಮುಂಚೆನೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಎಲ್ಲರೂ ಒಂದಾಗಿ ಬಂದು ಅವ್ರದ್ದೇ ಅವರ ಶಾಲೆಗಳಲ್ಲಿ ನಡೆದಂಗೆ ಅವ್ರ ಶಾಲೆಗಳಲ್ಲಿ ಇದು ನಡೆಸ್ತಾ ಇದ್ದೀರೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಬಂದು ಅವ್ರದ್ದೇ ಆದಂತ ಒಂದು ರೀತಿಯಲ್ಲಿ ಸಹಕಾರ ಅವರು ನಮ್ಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ನಿಮ್ಮ ಮೀಡಿಯಾ ಮುಖಾಂತರದಿಂದ ಅವ್ರಿಗೂ ಧನ್ಯವಾದಗಳನ್ನ ತಿಳ್ಸಕ್ ನಾನು ಬಯಸ್ತೀನಿ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಆರ್ ಶಂಕರ್ ಅವ್ರಿಗೆ, ಮತ್ತೆ ಅದೇ ರೀತಿ ನಮ್ಮ ಟ್ರೆಷರರ್ ಆದ ಆದಿಲ್ ಪಾಷಾ ಅವ್ರಿಗೆ. ಇವರು ತುಂಬಾ ಮುಂದೆ ಬಂದು ಎಲ್ಲವನ್ನೂ ಅವರ ಒಂದು ಭುಜಸ್ಕಂದಗಳ ಮೇಲೆ ಇಡ್ಕೊಂಡು ಅವರು ಇದನ್ನ ಒಂದು 15 ದಿವಸದಿಂದಾನು, ನಾವು ಯಾವತ್ತು ಡೇಟ್ ಅನ್ಕೊಂಡಿದ್ವಿ ಆ ಡೇಟಿಂದನೂ ಎಲ್ಲವನ್ನು ಅವರೇ ಮುಂದಿದ್ದು, ಇದು ನಮ್ದು, ಇದು ನಮ್ಮ ಒಂದು ಕಾರ್ಯಕ್ರಮ, ಇವರೆಲ್ಲ ನಮ್ಮ ಶಿಕ್ಷಕರು, ಇವ್ರಿಗೆಲ್ಲೂ ಕುಂದುಕೊರತೆಗಳಾಗಬಾರ್ದು ಇದು ಅಂತೆ ಆ ಒಂದು ನಿಟ್ಟಿನಲ್ಲಿ ಮುಂದಕ್ಕೆ ಬಂದು ಅವರು ಸಹ ತುಂಬಾ ಸಹಾಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಆರ್ ಶಂಕರ್ ಆದ ಅಧ್ಯಕ್ಷರಿಗೂ ಮತ್ತೆ ನಮ್ಮ ಟ್ರೆಜರಿ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿ ನಮ್ಮ ಚಾಂದ್ ಪಾಷಾ ಸರ್ ಅವರು ಅಷ್ಟೇ, ಅವರ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ, ಅವರ ವಯಸ್ಸಿನಲ್ಲಿ ಸುಮಾರು ಇಂಥ ಕಾರ್ಯಕ್ರಮಗಳನ್ನ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದಾರೆ. ಅವ್ರಿಗೂ ಸಹ ಸಹರಾ ಇಂಟರ್ನ್ಯಾಷನಲ್ ಆಡಳಿತ ಮಂಡಳಿ ವತಿಯಿಂದ ಅವರು ಬಂದಿದ್ದಾರೆ ಇಲ್ಲಿಗೆ. ಅವ್ರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೆ ಎಲ್ಲಾ ಶಿಕ್ಷಕರು, ಅಂತಿಮವಾಗಿ ಎಲ್ಲಾ ಶಿಕ್ಷಕರು ಬಂದು ದೂರ ದೂರಗಳಿಂದ ಬಂದು ಅವರ ಒಂದು, ಕೆಲವರು ಸ್ಕೂಲ್ ವ್ಯಾನ್ಸ್ ಅಲ್ಲಿ ಬಂದ್ರು, ಕೆಲವರು ಬಸ್ಗಳಲ್ಲಿ ಬಂದ್ರು, ಕೆಲವರು ಟೂ ವೀಲರ್ಸ್ ಅಲ್ಲಿ, ಎಲ್ಲರೂ ಬಂದು ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ಎಲ್ಲರೂ ನಮ್ಮ ಈ ಒಂದು ಕ್ರೀಡೆಗಳನ್ನ ಈ ಕಾರ್ಯಕ್ರಮವನ್ನ ಪ್ರೋತ್ಸಾಹಿಸಿ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೂ ತುಂಬಾ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ ನಾನು. ಅದೇ ರೀತಿ ನಮ್ಮ ಶಾಲೆಯ ಶಿಕ್ಷಕರು, ನಮ್ಮ TMIS ಶಾಲೆಯ ಶಿಕ್ಷಕರು ಎಲ್ಲರೂ ಹಾಗೂ ನಮ್ಮ ಅಧ್ಯಕ್ಷರಾದ ಶರ್ಮಿಳಾ ಮೇಡಮ್ ಅವರು ಸಹ ಅವರು ಇದು ಮಾಡಿ ನಮಗೆ ಸಹಕಾರ ಮಾಡಿ ತುಂಬಾ ಸಪೋರ್ಟ್ ಮಾಡಿ ಅವರು ಸಹ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ತುಂಬಾ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಷ್ಟು ಮಾತುಗಳನ್ನ ಹೇಳಿ ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭುವನೇಶ್ವರಿ.